ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬೆಳಗಾವಿ ಜಿಲ್ಲೆಗೆ ಆಗಮಿಸಿದ 100 ವರ್ಷಗಳ ಗತಿಸಿದ ಪ್ರಯುಕ್ತ ಶತಮಾನೋತ್ಸವ ಕಾರ್ಯಕ್ರಮ Raibag Republican Party of India ವತಿಯಿಂದ ಜರುಗಿತು. ಕಾಲ್ನಡಿಗೆಯಿಂದ ಪ್ರಾರಂಭ ಮಾಡಿ ಜೇಂಡಾ ಕಟ್ಟಿಗೆ ಬಂದು ಛತ್ರಪತಿ ಶಾಹು ಮಹಾರಾಜರ ಫೋಟೋ ಹಾಗೂ ವಸಂತರಾವ್ ಪಾಟೀಲ್ ಫೋಟೋಗೆ ಹೂಮಾಲೆ ಅರ್ಪಿಸಿ ನಂತರ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿ ಅಲ್ಲಿಂದ ರಾಯಬಾಗ್ PWD ಪ್ರವಾಸಿ ಮಂದಿರದಲ್ಲಿ ಕಾರ್ಯಕ್ರಮ ಮುಂದುವರಿಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ AB Hosamani ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರು, ಅಧ್ಯಕ್ಷತೆ ವಹಿಸಿದ ಮಹಾವೀರ್ ಸಾನೆ ಬೆಳಗಾವಿ ಜಿಲ್ಲಾಧ್ಯಕ್ಷರು, ಮುಖ್ಯ ಅತಿಥಿಗಳಾಗಿ RPI Satish ರಾಜ್ಯಾಧ್ಯಕ್ಷರು ಹಾಸನ್, ಉತ್ತಮ್ ಕಾಂಬ್ಳೆ ಜಿಲ್ಲಾಧ್ಯಕ್ಷರು ಕೊಲ್ಲಾಪುರ್, DH ಯಲ್ಲಟ್ಟಿ ನ್ಯಾಯವಾದಿಗಳು ಹಾಗೂ ರಾಜ್ಯ ಸಮಿತಿಯ ಸದಸ್ಯರು, ನಿವೃತ್ತಿ R ಬಾನೆ ಜಿಲ್ಲಾ ಕಾರ್ಯಾಧ್ಯಕ್ಷರು, ದಿಲ್ಶಾನ್ ತಹಶೀಲ್ದಾರ್ ರಾಜ್ಯ ಉಪಾಧ್ಯಕ್ಷರು, ಕವಿತಾ ಧಾರವಾಡ ರಾಜ್ಯ ಸಮಿತಿ ಕಾರ್ಯದರ್ಶಿ ಮಹಿಳಾ ವಿಭಾಗ, ಹಸೀನಾ ಶೇಖ್ ಜಿಲ್ಲಾ ಕಾರ್ಯಾಧ್ಯಕ್ಷರು ಮಹಿಳಾ ವಿಭಾಗ ಭಾಗವಹಿಸಿ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ವೇದಿಕೆ ಮೇಲೆ ಇದ್ದ ಎಲ್ಲ ಅತಿಥಿಗಳಿಗೆ ಹೂವು ಹಾಕಿ ಸನ್ಮಾನಿಸಿದರು. ಇದೇ ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಡಾಕ್ಟರೇಟ್ ಪದವಿ ಪುರಸ್ಕೃತರು ಹಾಗೂ ಅಧ್ಯಕ್ಷರು ಇಂಡಿ ತಾಲೂಕಾ ವಿಜಯಪುರ ಜಿಲ್ಲೆ ಡಾಕ್ಟರ್ ನಾಗೇಶ್ ತಳಕೇರಿ ಅವರಿಗೆ ವಿಶೇಷ ಸನ್ಮಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಅಧ್ಯಕ್ಷರಾದ ಮಹಾವೀರ್ ಸಾನೆ ಮಾತನಾಡಿದರು. ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾ ಸಂಸ್ಥಾಪಕರಾದ ಡಾಕ್ಟರ್ ಭೀಮರಾವ್ ರಾಮ್ಜಿ ಅಂಬೇಡ್ಕರ್ ಅವರು ತಮ್ಮ ಶೈಕ್ಷಣಿಕ ಜೀವನದಿಂದ ರಾಜಶ್ರೀ ಶ್ರೀ ಛತ್ರಪತಿ ಶಾಹು ಮಹಾರಾಜರ ಮಾರ್ಗದರ್ಶನದಲ್ಲಿ 1920ರಲ್ಲಿ ಕೊಲ್ಲಾಪುರ್ ಕಾಗಲ್ ಮನಗಾಂವನಲ್ಲಿ ಪ್ರಥಮ ಬಾರಿಗೆ ಸಮಾವೇಶದಲ್ಲಿ ಪ್ರಮುಖರಾಗಿ ಭಾಗವಹಿಸಿದರು. ಐತಿಹಾಸಿಕ ಘಟನೆಯನ್ನು ನೆನಪಿಸಿದರು. ನಂತರ ಅವರು ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ, ಭಾರತದ ತುಂಬ ಅನೇಕ ಕಡೆಗಳಲ್ಲಿ ಸಂಚರಿಸಿ ಸಮಾಜ ಪರಿವರ್ತನೆಗಾಗಿ ಹಲವು ವಿಚಾರಧಾರೆಗಳನ್ನು ನೀಡಿದ್ದಾರೆ. ಅದರಲ್ಲಿ ನಮ್ಮ ಭಾಗ ರಾಯಬಾಗದ ರೈಲ್ವೆ ನಿಲ್ದಾಣಕ್ಕೆ ಬಂದು ಚಿಕ್ಕೋಡಿ ನಿಪ್ಪಾಣಿ ಭಾಗಕ್ಕೆ ಕೋರ್ಟ್ಗೆ ಬಂದಿದ್ದರು. ರಾಯಬಾಗ ಬಂದಾಗ ಅವರ ಜೊತೆ ಕಾರ್ಯಕರ್ತರು ಬರಮಾಡಿಕೊಂಡು ಶಾಹು ಮಹಾರಾಜರ ಪ್ರಭಾವದಿಂದ ಗೌಡರು ಕುಲಕರ್ಣಿಗಳು ಅಂಬೇಡ್ಕರ್ ಅವರಿಗೆ ಲ್ಯಾಂಪ್ಗಳು ಹಿಡಿದು ಅವರಿಗೆ ಅಂಕ್ಲಿಯವರೆಗೆ ಬಿಡುವ ವ್ಯವಸ್ಥೆ ಮಾಡಿದ್ದರು. ಇದೇ ಸಂದರ್ಭದಲ್ಲಿ ನೀರಿನ ವ್ಯವಸ್ಥೆ ಇಲ್ಲದಿದ್ದಾಗ ಅಖಂಡ ಸಿದ್ಧ ಎಂಬ ಯುವಕ ಬಾಬಾ ಸಾಹೇಬರಿಗೆ ನೀರು ಕೊಟ್ಟಿದ್ದು, ಇದರ ಕೆಲವು ಘಟನೆಗಳನ್ನು ನೆನಪು ಹಾಕಿದರು.
ಅವ್ರು ಹೋದ್ರೇನು ಚಾಮುಂಡಿ ತಾಯಿ ಶಾಪ ಕೊಡ್ತಾಳ
ನಂತರ ರಾಷ್ಟ್ರೀಯ ಅಧ್ಯಕ್ಷರು, ರಾಜ್ಯ ಅಧ್ಯಕ್ಷರು, ಇನ್ನು ಹಲವು ಮುಖಂಡರುಗಳು ಮಾತನಾಡಿ ಅಂಬೇಡ್ಕರ್ ಅವರ ಜೀವನ ಚರಿತ್ರೆ, ಸಮಾಜ ನ್ಯಾಯ, ಶಿಕ್ಷಣದ ಮಹತ್ವ ಮತ್ತು ಸಮಾನತೆಯ ಹೋರಾಟದ ಕುರಿತು ವಕ್ತಾರರು ತಮ್ಮ ಆಲೋಚನೆಗಳನ್ನು ಹಂಚಿಕೊಂಡರು.
ಮನುಷ್ಯರಲ್ಲ. त्यांच्यामुळे तुम्हाला या 2-3 ದಿನಗಳಲ್ಲಿ ಎಲ್ಲ ತಂಡಗಳು ಸೇರಿ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡಿದ್ವಿ.
ಸಾವಿರಾರು ಮಂದಿ ಅಭಿಮಾನಿಗಳು, ವಿದ್ಯಾರ್ಥಿಗಳು ಹಾಗೂ ಕಾರ್ಯಕರ್ತರು ಭಾರಿ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಸೃಷ್ಟಿಸಿದ ದೇವರಾಗಿ ಚಿಂತನೆ ಹಾಗೂ ಈ ಭೂಮಿನೂ ಏನ ಸಾಮಾನ್ಯ ಅಲ್ರಿ.
ಇಂತಿ ರಾಯಬಾಗದಲ್ಲಿ ಜರುಗಿದ ಅಂಬೇಡ್ಕರ್ ಶತಮಾನೋತ್ಸವ ಕಾರ್ಯಕ್ರಮ ಭಾವೈಕ್ಯತೆ ಮತ್ತು ಸಮಾಜ ಪರಿವರ್ತನೆಗೆ ಪ್ರೇರಣೆಯಾದಂಥದ್ದು.
ಮತ್ತು ರಾಯಬಾಗದ ಹಿರಿಯ ರಾಜಕಾರಣಿ, ಮುತ್ಸದ್ದಿ ರಾಜಕಾರಣಿ, ಚಿಂತನಿಸಿದ ರಾಜಕಾರಣಿ ಅಬಾಜಿಯ ಅಬಾಜಿಯವರು ಡಾಕ್ಟರ್ ಒಡನಾಡಿಯಾಗಿದ್ದರು ಅನ್ನೋದನ್ನು ನಾವು ಮರಿಬಾರದು. ಮತ್ತೆ ಅಬಾಜಿ ಅವರಿಗೆ ಒಂದು ಒಳ್ಳೆಯ ಪ್ರೇರಣೆ ನೀಡಿದಂತ ಒಬ್ಬ ಮಹಾನ್ ಚೇತನ ಯಾರಾದ್ರೂ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇನ್ನು ಮತ್ತೊಂದು ಬಹಳ ಚಂದ ಇವರೆಲ್ಲರೂ ಅಂಬೇಡ್ಕರ್ ತತ್ವವನ್ನ ಹಿಡ್ಕೊಂಡು ಮಾತಾಡ್ಯಾರ. ನಾವೊಂದು ಮಾತು ಹೇಳ್ತೀವಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನದೊಳಗೆ ಒಂದು ಸಣ್ಣ ಪುಸ್ತಕ, ಬುದ್ಧ ಚರಿತ್ರೆ ಅಂತ ಒಂದು ಪುಸ್ತಕ ಅವರನ್ನ ಬದಲು ಮಾಡಿತ್ತು. ಒಂದು ಬುದ್ಧ ಚರಿತ್ರೆ.
ಯಾಕಂತಂದ್ರ ಮೇಲ್ಜಾತಿಯವರು ಅವರಿಗೆ ನೀರು ಕೊಡಲಿಲ್ಲ. ಹೀಗಾಗಿ ಏನಾಯ್ತು ಅಂತಂದ್ರ ಒಬ್ಬ ಸಿದ್ದಪ್ಪ ಕಾಂಬಳೆ ಅನ್ನೋ ಮನುಷ್ಯ ಆ ಮನಿಗೆ ಹೋಗಿ ಆ ಅಖಂಡ ಅವಾಗ 60-70 ವರ್ಷದಿಂದ ಕೊಡಗಳು ಎಂತದ್ದು ಬಂಡಿ ಒಡ ಅಂತಿದ್ರು ಅವ್ರು. ಅದನ್ನ ಅಖಂಡ ತಗೊಂಡ್ ಹೋಗಿದ್ದಾವ, ಎತ್ಕೊಂಡ್ ಹೋಗಿದಂತ ನೀರು ಕೊಡಕ್ ಬಾಬಾ ಸಾಹೇಬ್. ಅವಾಗಿಂದ ಅವ್ರ ಮನೆತನಕ್ಕ ಕಾಂಬಳೆ ಹೋಗಿ ಅಖಂಡ ಸಿದ್ಧಗಳು ಅಂತ ಹೆಸರು ಬಂದದ್ದು. ಅಖಂಡ ಅಂತ ಯಾಕೆ ಹೆಸರು ಬಂತಪ್ಪ ಅಂತಂದ್ರ ಆ ದೊಡ್ಡ ಬಂಡಿ ಒಡನ ಹೊತ್ಕೊಂಡು ಹೋಗಿದ್ದಾವ. ಸೊ ಇಂಥ ಆಮೇಲೆ ಚಿಕ್ಕೋಡಿಯಲ್ಲಿ ಕೇಸ್ ನಡೆಸಿ ಅವರು ಒಬ್ಬ ಅತ್ಯಂತ ಬಡ ಅಜ್ಜಿಯ ಕೇಸ್.